ಯಾಕಂದ್ರ ಗುಡಿ ಮ್ಯಾಲ ಬರಿಬೇಕಾದ್ರ ಓಂ ನಮ ಶಿವಾಯ ಅಂತ ಬರಿತಾರತ್ತ.
ಹಾ ಹಾ ಹೌದ.
ಶಾಂತಿ ಏನ ಹೆಣ್ತಿ ನಮ ಶಿವಾಯ ಅಂತ ಯಾರು ಬರೆಯಂಗಿಲ್ಲತ್ತ.
ಹಾ, ಇವ ಹೇಳ್ತಾನ, ಇವ
ಹೆಣ್ತಿ ನಮ ಶಿವಾಯ ಅಂತ ಬರೆಯಂಗಿಲ್ಲತ್ತ, ಓಂ ನಮ ಶಿವಾಯ ಅಂತ ಬರಿತಾರೋ ಅಂತ ಹೇಳತ್ಯಾರ.
ಇವ ಹೇಳ್ತಾನೆ ಇಲ್ಲಿ ವಿಷಯ ಹೇಳ್ತೀನಿ. ಎಷ್ಟು ಮಂದಿ ಹೊತ್ಕೊಂಡು ಹೋಗ್ಯಾರಲೆ.
ಅಲ್ಲ ಸಾವಕಾಸ ಅವಂದು ಓಡಾಡಿದನ ಕಾಯ್ಲತ್ತೇನಂದ್ರ ನೀ ಯಾಕೆ ಟೆನ್ಷನ್ ಮಾಡ್ಕೋತಿ? ನಾ ಅದನ್ನ ಇಲ್ಲಿ ಭಾಳ ಭಾಳ ಹೇಳತ್ತೀರಿಪ್ಪ.
ಏ ಬಹಳ ಮಾತಾಡ್ಯಾನ ತಂಗಿ ಅವ.
ಹಾ, ಯಾಕಂದ್ರ ಗುಡಿ ಮ್ಯಾಲ ಬರಿಬೇಕಾದ್ರ ಓಂ ನಮ ಶಿವಾಯ ಅಂತ ಬರಿತಾರತ್ತ.
ಹಾ ಹಾ ಹೌದ.
ಶಾಂತಿ ಏನ ಹೆಣ್ತಿ ನಮ ಶಿವಾಯ ಅಂತ ಯಾರು ಬರೆಯಂಗಿಲ್ಲತ್ತ.
ಹಾ, ಇವ ಹೇಳ್ತಾನ, ಇವ
ಹೆಣ್ತಿ ನಮ ಶಿವಾಯ ಅಂತ ಬರೆಯಂಗಿಲ್ಲತ್ತ, ಓಂ ನಮ ಶಿವಾಯ ಅಂತ ಬರಿತಾರೋ ಅಂತ ಹೇಳತ್ಯಾರ.
ಇವ ಹೇಳ್ತಾನೆ ಇಲ್ಲಿ ವಿಷಯ ಹೇಳ್ತೀನಿ. ಎಷ್ಟು ಮಂದಿ ಹೊತ್ಕೊಂಡು ಹೋಗ್ಯಾರಲೆ.
ಅಲ್ಲ ಸಾವಕಾಸ ಅವಂದು ಓಡಾಡಿದನ ಕಾಯ್ಲತ್ತೇನಂದ್ರ ನೀ ಯಾಕೆ ಟೆನ್ಷನ್ ಮಾಡ್ಕೋತಿ? ನಾ ಅದನ್ನ ಅವನ ಮೇಟಿಗೆ ಹಚ್ಚಲಾಕ.
ಹ್ಞೂ ಯವ್ವ.
ದೈವಕ್ಕೆ ಹೇಳೋದು ಏನಪ್ಪಾ ಅಂದ್ರೆ,
ಏನಂತ ತಂಗಿ?
ಈಗೇನು ಕೂತಲ್ಲ ಶಾಂತ ರೀತಿಯಾಗಿ
ಹಾ, ಕೂತಾರ್ಲೆ.
ಹೊತ್ತ ಮುಣಗು ತನಕ ಒಟ್ಟ ದನಗಿ ಮಾಡ್ಲಾರ್ದ ಗಪ್ಪ ಕೂತ ಹಾಡ ಕೇಳೋದಗದ ನಿಮ್ಮದ.
ಹೌದ. ಇವ್ರದು ದೈವದ್ದು.
ನಮ್ಮ ಮೌಲಾ ಕಾಕನ ಮೇಟಿಗೆ ಹಚ್ಚೋದಗದ ನಂದ.
ಹಾ, ಮೂರು ಮಂದಿ ಐತಿ ನಮ್ಮದ.
ಹಾ, ಯಾಕಂದ್ರೆ ಹೆಣ್ತಿ ನಮ ಶಿವಾಯ ಅಂತ ಬರ್ದಿಲ್ಲ, ಓಂ ನಮ ಶಿವಾಯ ಅಂತ ಬರ್ದಾರ ಅಂತ ಹೇಳ್ದಿ.
ಮೆಟ್ ಹಾ ಹೌದಲ್ಲ.
ಅದರೊಳಗೂ ನನ್ನ ಪಾಲೈತ್ರಿ ಮೌಲಾ ಕಾಕ, ನಿಮಗೆ ತಿಳಿದಿಲ್ರಿ, ನಾ ನಿಮ್ಮದು ಜ್ಞಾನದ ಕಣ್ಣು ತೆರೆದಿಲ್ಲ.
ಹೌದು ಹೌದು.
ಓಂ ನಮಃ, ಓಂ ಅನ್ನುವಂಥ ಶಬ್ದ ಏನು ಕೂಡಿದ್ರ ಅದ್ರ ಓಂ ಅತ್ತಾಗೈತಿ ಅನ್ನೋದು ನಿನಗೆ ಗೊತ್ತಿಲ್ಲ.
ಹಾ, ಗುರುತಿಲ್ಲ ತಂಗಿ.
ಓದ ಮುಂದೆ ಏನು ಒಂದು ಪೂಜೆ ಐತಿ ನೋಡ, ಆ ಪೂಜೆ ನಂದೈತಿ,
ಐತ್ರಲ್ಲ. ಆ ಹೆಣ್ಣು ಐತಿ ಅದ.
ಪೂಜೆನ ಹೆಣ್ಣೈತಿ ಅದ.
ಹೌದವ.
ಆ ಪೂಜೆ ತೆಗದಿಲ್ರಿ ದಾಂಡಿಗೆ, ಓಂ ಆಗಂಗಿಲ್ಲ, ನಾಯಿಗತ್ಲೆ ಓ ಅನ್ಕೋ ತಿರುಗು ಫಳೆ ಬರ್ತದ.
ಏನಾಗ್ತೈತಿ? ಸೂರು ಹಿಡಿಬೇಕಾಗ್ತೈತಿ.
ಹಂಗ ಆ ಓದ ಮುಂದಿನ ಪೂಜೆ ಅದು ಹೆಣ್ಣಿಂದ ಐತಿ, ಅದನ್ನ ಬಿಟ್ಟು ಮಾಡ್ಕೋರಿ ಕೆಲಸ.
ಹೌದು, ಖರೆ ಐತವ. ಮಾಡ್ರಿ ಬಾ, ಮೂರು ಮಂದಿ ನೋಡೋನು.
ಎಂತ ಹತ್ತ ತಲಿ ರಾವಣಗಾಗಿಲ್ಲ, ತ್ರಿಕಾಲಜ್ಞಾನಿ ರಾಮಗಾಗಿಲ್ಲ, ಹೆಣ್ಣು ಬೇಡ ಹೊಣ್ಣ ಬೇಡ ಮಣ್ಣು ಬೇಡ ತಪ ಮಾಡ್ತಿದ್ದ ವಿಶ್ವಾಮಿತ್ರ, ಅಂತ ವಿಶ್ವಾಮಿತ್ರಗಾಗಿಲ್ಲ.
ಹೌದು ಹೌದು, ಆಗಿಲ್ರಲ್ಲ.
ಭಾಳ ಭಾಳ ಕೇಳ್ಯಾರ ಪ್ರಶ್ನೆ, ಅವ್ರು ಹೆಂಗ ಕೇಳ್ಯಾರಲ್ಲ ಹಂಗ ತೋಡ್ಕೊಡು ನಡಿ.
ಹಾ ಹೌದ, ನಡಿಲೇವ.
ಬೆಡಗ ಕೇಳತೀನಿ ನಿಂದ ನಿನಗ ಹೇಳಬೇಕ ಕೂಡಿದ ಮಂದ್ಯ, ಹೇಳಬೇಕ ಕೂಡಿದ ಮಂದ್ಯಾಗ.
ಏನಾಗ ಕೋಡಿದ ಮಂದ್ಯಾಗ, ಕೋಡಿದ ಮಂದ್ಯಾಗ ಹಾ
ಏ ನಿನ್ನ ಹೆಂಡ್ತಿ ನಿನಗೇನಾಗತ್ತ ತಿಳಿಯವಲ್ದು ನಾನ, ಎಂದ ತಮ್ಮ ತಿಳಿಯವಲ್ದು, ಮೌಲ ಕಾಕ ತಿಳಿಯ.
ನಿನಗೇನಾಗ ತಳ ತಿಳಿವಲ್ದು ನಮಗ, ತಿಳಿಯವಲ್ದು ನಮಗ,
ವಲ್ದು.
ನಮಗಾಗಿ ಆಗ ಗಾಗಿ ಆಗಾಗಿ
ಏ ನಿನ್ನ ಹೆಂಡ್ತಿ ನಿನಗೆ
ಏನಾಗ ತಾಳತೆ.
ತಡಿ, ಇವ್ರು ಎಳು ಬೆಲ್ಲ ತಗೊಲಕ್ಕಿಲ್ಲ, ನಮ್ಮ ಮುಂದೆ ಸಿಕ್ಕೈತೇನ ಟೈಮ್? ಮಾಡಬೇಡ್ರಿಪ್ಪ. ಸಾಲ್ಯಾಗ ಮಾಸ್ತರ್ ನಿಂತು ಒಂದೇಕ ಮಾಡ್ರ ಹುಡುಗರು ಓಡಾಡಿ ಮಾಡ್ತಾವತ್ತ.
ಹೌದು ಹೌದ್ಯವ.
ಊರಿಗೆ ಹಿರಿಯ ಮನುಷ್ಯರು ಕಾಣ್ತೀರಿ, ನೀವ ಇಬ್ರು ನೀವ ಇಬ್ರು ಹಿಂಗ ದನಗಿ ಮಾಡ್ರ ಕೂತವ್ರು ಎಟ್ಟು ಮಾಡ್ಬೇಕೇನ?
ಏ ಭಾಳ ಮಾಡ್ಬೇಕು ಅವ್ರು. ಕೊಡ್ರಿ.
ಅವ್ರು ಅವ್ರು ಮಾಡ್ಲತ್ತಿಲ್ಲ, ಅವ್ರೊಳಗೆ ಇನ್ನೊಬ್ಬ ಹೊಕ್ಕನ್ಲಕ್ಕ ಅವ್ ಮಾಡ್ಲತ್ತೇನ ಅದನ್ನ ತಗದ.
ಹಾ ಯಾರೀ? ಹೌದು ಹೌದ್ರಲ್ಲ,
ಅವರೆಲ್ಲ ಸುಮ್ಮ ಇರ್ತಾರ ಖರೆ.
ಖರೆ ಐತಿವ.
ಆ ದಾರು ಮೈಮಾನ ಹಂಗೈತಿ ಅದ.
ಆ ಹ್ಯಾಂಗ್ರಿ ದಾರುದು?
ಅದು ಟೇಬಲ್ ಮ್ಯಾಗ ಇಟ್ಟುಕೊಂಡಾಗ ಹೇಳ್ತೈತಿ ಅತ್ತದ.
ಏನಂತೇವ?
ಏ ತಮ್ಮ, ಮೊದಲು ನನ್ನ ನೀ ತಗೋ, ನನ್ನ ನೀ ತಗೋ, ನಿನ್ನ ನಾ ತಗೋಣಿ ಅಂದ್ರ ಗಟಾರ್ ಚಾಪ್ ಮಾಡೋ ತಕ ಬಿಡಂಗಿಲ್ಲ ತತ್ತ, ಅದ್ರ ಶಾಖ ಬಿಡಂಗಿಲ್ಲ.
ಹಾ ತಗೋ, ನೀ ತಗೋ, ಏನಾಗ್ತೈತಿ?
ಅದಕ್ಕೆ ಹಿಂಗೆ ಬಂದು ನನಗೆ ಮಾಡೋದ್ರಿ ಒಳಗೆ.
ಹೌದು ಹೌದು ಯವ್ವ.
ಇದೇನು ಹೊಸದೈತೇನು ಸಾ ನೋಡು.
ಹಾ
ಜಾತ್ರೆ ಅಂದಲ್ಲಿ ಹೌಸ್ಯ ಗೌಸ್ಯ ನೌಸ್ಯ ಸಗಳಚ್ಚ ಪಾಯ್ಜೆ ಬೇಕಾ ಎಲ್ಲಾರು.
ಏ ಬೇಕ್ರಲ್ಲ.
ಅದಕ್ಕೆ ಈಗೇನು ಕೇಳ್ತಾರೆ ಕವಿಗಳು?
ಹಾ ಏನಂತ ಕೇಳ್ತಾರೀ
ಬೆಡಗ ಕೇಳತಿ ನೀನಿಂದ ನಿನಗ ಹೇಳಬೇಕ ಕೂಡಿದ ಮಂದ್ಯಾಗ, ನಿನ್ನ ಹೆಂಡ್ತಿ ನಿನಗೇನ ಆಗತಾಳ ತಿಳಿಯವಲ್ದು ನನಗ.
ಮಂದ್ಯಾಗ? ಹೌದು ಹೌದು ಯವ್ವ.
ಆ ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ ಅಂತ ಹೇಳಿ ಆ ಮಗ ಬರ್ದಾನತ್ತ, ಗಂಡ ಬರ್ದಿಲ್ಲತ್ರಿ.
ಹಾ ಹೌದು ಹೌದಲ್ಲ,
ಬಹುಶಃ ಮೌಲಕಕ್ಕ ನಿನ್ನ ಲೆಕ್ಕ ನೋಡಿದ್ರ ಗಂಡನ ಬೇರೆ, ಮಗನ ಬೇರೆ, ಮುತ್ಯನ ಬೇರೆ, ಕಾಕನ ಬೇರೆ ಅಂದಂಗಾತ್ಲ.
ಹೌದು ಹೌದ್ರಲ್ಲ, ಇವಂದು ಹಿಂಗಾರ್ಲೆ
ಆಯ್ತ, ಮಗ ಒಬ್ಬ ಮಗ ಅದ, ಉಳ್ಕಿದವ್ರ ಅಟ್ಟ ಗಣಸರಾದ್ರ ಆ ಮಗ ಗಣಸ ಅಲ್ಲ ನಾವು.
ಗಂಡಸರ್ಲೆ
ಹಂಗ ಮಾಡ್ಲಕ್ ಹೋಗ್ಬೇಡ್ರಿಪ್ಪ. ನಡಿ ಅವ್ರದಿರುದ ಹಂಗ ಹೊಸಾದಲ್ಲ ಅದು, ಸಲಗರ್ ಊರತ್ತಿದ.
ಹಿಂಗಲ್ಲ.
ಇವ್ರನ್ನಿಬ್ರನ್ನ ಕಳ್ಸು ಕುಡ್ದ ಇನ್ನಿಬ್ರು ತಯಾರಾಗಿ ಬರ್ತಾರ ಅವ್ರು ಹಂಗ ಕರಿಕ್ಯಾನ ಕೀಡಿದ್ದಂಗ.
ಮತ್ತ ಹಂಗ ಬರುದ. ಹಾ
ಹುಟ್ಟಿ ಬಂದಿ ಮಾನವ ಜನ್ಮದಾಗ, ಕರ್ಮನಿ ಕಟ್ಟಗೊಂಡ ಪದರಾಗ, ಕರ್ಮನಿ ಕಟ್ಟಗೊಂಡು ಪದರಾಗ.
ದಾಗ ಕಟಗೊಂಡೆ ಪದರಾಗ, ನೀನು ಕಟಗೊಂಡೆ ಪದರಾಗ. ಹಾ
ಏ ಶಾನ್ಯ ಅನ್ಬೇಕ ಏನ ದಡ್ಡ ಅನ್ಬೇಕು ಈ ಮಾತಿನ ಮ್ಯಾಗ, ಗಂಡ ಹಾಡವ್ರಿಗೆ ಮಾತಿನ.
ದೊಡ್ಡ ಅನ್ಬೇಕು ಈ ಮಾತಿನ ಮ್ಯಾಗ, ಈ ಮಾತಿನ ಮ್ಯಾಗ. ಗೆ ಆಗ ಗಾಗೆ ಆಗ ಗೆ
ಮೊದಲ ನೀನು ಮದುವೆ ಆಗುವ ಮದಿಮಗ ಅಂದ್ರ ಮದುವೆ ಅಂದಾರ, ಮದಿಮಗ ಅಂದ್ರ ಮದುವೆ ಅಂದಾರದಾಗ.
ಹಂದರದಾಗ ಮದುವೆ ಹಂದರದಾಗ, ಮದುವೆ ಹಂದರದಾಗ. ಆ
ಏ ಮಗ ಹೋಗಿ ಗಂಡ ಹೆಂಗಾಗಿ ಕೂತ್ಯೋ ಹಸಿಯ,
ಹಂಗಾದಿ ಹಸೆ ಜಗಲೆ ಮ್ಯಾಲ,
ಓಡಿ ಬಂದ ಹಸಿ ಜಗಲಿ ಮ್ಯಾಗ.
ಹಸೆ ಜಗಲೆ ಮ್ಯಾಲ. ಗೆ ಆಗ ಗಾಗೆ ಆಗ ಗೆ
ಹೊರತ ನಮ್ಮ ಅಥಣಿ ತಾಲೂಕದ ಜಾಹೀರಾತ ಬಾಳಿ
ದಾಗ ಬಾಳಗೆರೆ ನಾಡಾಗ ಬಾಳಗೆರೆ ನಾಡಾಗ ಆ
ಜಾಹೀರಾತ ಬಾಳಿಗೆ ನಾಡಾಗ. ಏ ವಸ್ತಾದಪ್ಪಣ್ಣ ನಿಮನ ಕೇಳತಾನ ಮಾಡತಿ
ಕೇಳತಾರ ಮಾಡತೇವೆ ಗ್ಯಾಂಗ
ತಮ್ಮ ನೀನು ಹೇಳತಿ.
ಮಾಡತೇವೆ ಗ್ಯಾಂಗ ಗೆ ಆಗ ಗಾಗೆ ಆಗ ಗೆ ಆ ಕೇಳತಾರ ಮಾಡತೇವೆ ಗ್ಯಾಂಗ ಗೆ ಆಗ ಗಾಗೆ ಆಗ ಗೆ ಆ.
ಹ್ಮ್ ಪದ ಏನ್ ಹೇಳತ್ತೀರಿ?
ಏನ್ ಹೇಳ್ತಾನ ನೋಡಿವ ಪದ.
ಸ್ವಯಂ ಶಕ್ತಿ ಅಚ್ಚಿ ಕಡೆ ಪರಮಾತ್ಮನ ಇದ್ದತಿಪ.
ಹೌದು ಹೇಳ್ತಾನ್ರಲ್ಲ ಹಂಗ.
ಪರಮಾತ್ಮ ಮಣ್ಣು ತಗೊಂಡು ಹಾದತ್ರಿ.
ಹಾ,
ಜಿಬ್ರಾಹಿಲ್ ಬಂದ ಮಣ್ಣು ತಗೊಂಡು ಹಾದತ್ತ. ಮಣ್ಣು ತಗೊಂಡು ಹಾದ ಬಳಕ ಗೊಂಬಿ ತಯಾರು ಮಾಡಿ ಇಟ್ಟಾವ ಅವನ.
ಏನಾತ್ರಿ? ಹೌದು ಹೌದು.
ಹೆಣ್ಣು ಗೊಂಬಿ ಗಂಡು ಗೊಂಬೆ ತಯಾರು ಮಾಡಿದತ್ತ. ಹೆಣ್ಣು ಗೊಂಬೆ ಗಂಡು ಗೊಂಬೆ ತಯಾರು ಮಾಡಿದ ತಕ್ಷಣ ಇದು ಹೆಣ್ಣು ಗೊಂಬೆ ಗಪ್ಪ ಕುಂಡ್ರಲಿಲ್ಲತ್ತ ಕೈಲಾಸದೊಳಗೆ.
ಹಾ, ಏನ್ ಮಾಡ್ತತಿಯವ?
ಅಲ್ಲಿ ಗಂಧಮ್ ಅನ್ನುವಂಥ ಹಣ್ಣಿತ್ತು. ಆ ಹಣ್ಣು ತಿನ್ನಬೇಡ ಅಂತ ಹೇಳಿದ ಪರಮಾತ್ಮ ಅದನ್ನು ತಿತ್ತು.
ಹೌದಾ?
ತಿಂದ ಬಳಕ ಅಲ್ಲಿಗೆ ಮೈಲಿಗೆ ಮುಡುಚಟ್ಟ ಚಾಲು ಆತ ನಿಮ್ಮ ಹೆಣ್ಣು ಮಕ್ಕಳಿಗೆ ಅನ್ನುವಂಥ ಮಾತು ಹೇಳತ್ಯಾರ.
ಹೌದು ಹೌದು ಹೇಳ್ತಾನ್ರಿ.
ಪರಮಾತ್ಮ ತಯಾರು ಮಾಡ್ಯಾನತ್ರಿ ಸೃಷ್ಟಿ ಗೊಂಬಿ ಅವನ ತಯಾರು ಮಾಡಿಟ್ಟನತ್ತ ಕೈಲಾಸದೊಳಗ ಅಂತ ಹೇಳತ್ಯಾರು.
ಹೌದು ಹೌದು ಯವ್ವ.
ನೀ ಯಾವ ಲ್ಯಾಕ್ಲೆ ಕೇಳಿದಿ, ನಾನು ಅದ ಲ್ಯಾಕ್ಲೆ ನಿನಗೆ ಹೊಳ್ಳಿ ಇಲ್ಲಿದಿಲ್ಲೇ ತೋಡ.
ಹಾ, ಖರಿ ಐತಲ್ಲ.
ಇದು ಅಲದ ಮೌಲ ಕಾಕ ಏನೇನ ಕೇಳ
ಹೇಳದಾರ. ಹೌದವ್ವ.
ಏ ಮಣ್ಣ ಓದ ನಂದಿ ತಮ್ಮ ನಿತ್ತ ಮಂದ್ಯಾಗ.
ಮಂದ್ಯಾಗ ಆ
ಮಣ್ಣ ತಗೊಂಡ ಹೋಗಿ ಗೊಂಬೆ ಮಾಡ್ಯ ನಂದಿ ಜಗದಾಗ.
ದಾಗ ಆ
ಹೆಣ್ಣ ಗಂಡ ಎರಡ ತಯಾರದು ಕೈಲಾಸದೊಳಗ.
ಒಳಗ ಆ
ಏ ಗೊಂಬಿ ಮಾಡ್ಯ ನಂದಿ ನನಗ ಜರ ಸಂಶಯ ಬರ್ತೈತಿ ಈಗ.
ಈಗ ಹೆಂಗ್ಯವ
ಗೊಂಬಿ ಮಾಡ್ಬೇಕಾದ್ರ ಮಣ್ಣ ಬೇಡ್ಲಕ ಬಂದಿದ್ಯಾವ, ದೊಡ್ಡವಿದ್ರ ಯಾಕ ಮಣ್ಣ ಒಯ್ಲಕ ಬಂದಿ ಯಾವಾಗ?
ಆಗ ಎಲ್ಲಿಗ ಗೆ ಆಗ ಗಾಗೆ ಆಗ ಗೆ ಆ
ಸ್ವತಃ ನಿಮ್ಮ ಪರಮಾತ್ಮ ಭುವನೇಶ್ವರಿ ಕಡೆ ಬಂದು
ಆಂದೋ ಏನ್ ಮಾಡ್ತಾನ್ರಿ
ನಮ್ಮ ಆದಿಶಕ್ತಿ ಎದುರಿಗೆ ಬಂದ ನಿತ್ತ ನಾವಾಗ.
ಆವಾಗ? ಆ
ಎಲ್ಲ ಯಂತ್ರ ಜಂತ್ರ ಮಂತ್ರ ಓದಿ ಕೂತಿದ್ದು ಆಗ.
ಗ ಆ
ಒಟ್ಟ ಗೊಂಬೆ ಹುಟ್ಟವಲ್ಲ ಆಗಿದ್ದು ಅವನ ಕೈಯಾಗ.
ಅಯ್ಯಾಗ
ಏ ಕಾಕನದನಿಗೆ ಯಾಕೋ ಬರೇ ಟೇಜಕ ಕಾಲ ಬೀಳತೀರಿ.
ಆ ತಾನೋ ಕರೆ ಐತಿ ಮಗಳ ತಾನು
ಏ ಸರಾಯಿ ಬಾಟ್ಲೆ ಅವತಾರ ಕಾಣ್ತದ ಅವನ ಹೊಟ್ಟೆ.
ಅಟ್ಯಾಗ
ಕಾಕ ಕಾಕ್ಯವ್ರು ಬಂದ ನಿತ್ತಾರ ಕೇಳೋ ನಾವ ಹಾಡ.
ಹಾಡಾಗ ಆಗೆ ಆಗ ಗಾಗೆ ಆಗ ಗೆ ಆ
ದನಿಗೆ ನೀವ ಮಾಡ್ತೀರಿ ಅಂತ ಆಗಾವ ಪೊಲೀಸರನ್ನ ಕರೆಸ್ಯಾರಿ.
ಈಗ ಕರಿಸ್ಯಾರ ಕರಿಸ್ಯಾರವ್ವ
ನಿಮ್ಮ ವಾಯರ್ ಗಚ್ಚಿ ಹಿಡ್ರೋ ಹರಿಯ ತಾರೋ ಇನ್ ಮ್ಯಾಗ.
ಆಗ
ನೀ ಅವನು ಕಾಕ ಹರ್ಕೊಂಡು ಹೋಗ್ತಾನ ಅದನ್ನ.
ಹ್ಮ್ ಕರಿ ಐತಲ್ಲ.
ದನ ಮಾಡ್ರಿ ಏನು ದನಿಗೆ ಏನು ಹಾಡೋದು? ಅದಕ್ಕೆ ಏನು ಹೇಳ್ತಾರೋ,
ಏನಂತ ಹೇಳ್ತಾನೆ ಮೌಲಾ ಸಾಬ್ ಅವರು?
ಪರಮಾತ್ಮ ಮಣ್ಣು ಒಯ್ದ ಅಂತ ಹೇಳಿದಿ.
ಹೌದು ಹೇಳ್ಯಾನ್ರಲ್ಲ.
ಪರಮಾತ್ಮ ಮಣ್ಣು ಒಯ್ಬೇಕಾದ್ರೆ ಎಲ್ಲಿಂದ ಓದಿ?
ಹಾ, ಎಲ್ಲಿದ್ ಒಯ್ದಾನ್ರಿ?
ಯಾರ ಕಡೆ ಬಂದಿದ್ದಿ ಮಣ್ಣು ಒಯ್ಲಾಕ?
ಯಾರ ಕಡೆ ರೀ ಅವ?
ದನಗಿ ಕಮ್ಮಿ ಮಾಡ್ರಿ ಈ ಕಡೆ ಹಿರಿಯರ.
ಯಾಕಪ್ಪ ಅಂದ್ರೆ ನಾ ಹಾಡೋದು ಲಕ್ಷ್ಯ ನಿಮ್ಮ ತಲೆಯಾಗಿರ್ಬೇಕು.
ಹಾ, ನಾವು ಹಾಡೋದು ವನಾದ ನಾವು ಒಟ್ಟು ರೊಕ್ಕ ತಗೊಂಡು ಒದರ್ತೀವಿ, ನೀವು ಒಟ್ಟು ಪುಕಟ ಒದರೋದಾಗ್ತದ ದಗದ.
ಆ ಕೆಲಸ ಕೆಡ್ತೈತಿ ಹಂಗ.
ಹಾ,
ದಯವಿಟ್ಟು.
ಅದಕ್ಕೆ ಏನಾಗ್ತದಪ್ಪ ಅಂತಂದ್ರೆ,
ಏನಾಗ್ತೈತೆ ತಂಗಿ?
ಪರಮಾತ್ಮ ಮಣ್ಣು ಒಯ್ಲಾಕ ಬಂದಾನಂದಿ, ನಿನಗ ಮಣ್ಣು ಕೊಟ್ಟವ್ರು ಯಾರ?
ಹೌದಲ್ಲ? ಹಾ, ಯಾರು ವಿಚಾರ ಬೇಕಲ್ಲ.
ಮಣ್ಣು ಒಯ್ಲಾಕ ಈಗ ದೊಡ್ಡ ಇದ್ದ ತ್ರಿಕಾಲಜ್ಞಾನಿ ಪರಮಾತ್ಮ ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗಾದಿಗಳ ಎಲ್ಲ ಮಾಡಿದ್ದಿ.
ಹೌದಲ್ಲ? ಹೌದು.
ಒಬ್ಬನ ಕೂತು ಮಾಡ್ಬೇಕಾಗಿತ್ಲ, ನಮ್ಮ ತಕ ಮಣ್ಣು ಬೇಡ್ಲಕ್ ಬರೋದು ಏನು ಕೊಳೆಂಬಿದ್ದಿತ್ತು?
ಏನ್ ಕೊಳೆ ಬಿದ್ದಿತ್ತು ಮೌಲ?
ಸಾಕ್ಷಾತ್ ನಿಮ್ಮ ಪರಮಾತ್ಮ ಮೌಲಕಕ್ಕ ನೀನಾಗೆ ಬಂದಿ ನನ್ನ ತನಕ.
ಬಂದಾನ ಬಂದಾನೆ ಅವ.
ಏನಂತ ಹೇಳಿ ತಾಯಿ ಭುವನೇಶ್ವರಿ ಎರಡು ಗೊಂಬೆ ಮಾಡ್ಬೇಕತ್ತನ ಕೈಲಾಸದೊಳಗ ಸೃಷ್ಟಿ ಮಾಡ್ಬೇಕತ್ತ, ನನ್ನ ಕೈಯಾಗ ಸೃಷ್ಟಿ ಆಗಬೇಕಾದ್ರೆ ನೀ ಒಂದು ಹಿಡಿ ಮಣ್ಣು ನನ್ನ ಕೊಟ್ರ ಎರಡು ಗೊಂಬೆ ಮಾಡ್ತಾನಂದ ಇವನ ಮೌಲಾಕಕ್ಕ.
ಏನಂತ ತಂಗಿ? ಹಾ, ಹೌದಲ್ಲ? ಹಾ, ಹೌದು. ಮಶಿವಾಳ ಮೌಲ ಹೇಳಿದ್ರಲ್ಲ.
ಏನಂತ ಹೇಳಿ, ನೀ ಮಣ್ಣು ಕೊಟ್ರ ಗೊಂಬೆ ತಯಾರು ಮಾಡ್ತಾನ, ಎಲ್ಲಿಕ ಮಣ್ಣು ಕುಡ್ಲಿಕ್ಕ ನನ್ನ ಕೈಯಾಗ ಗೊಂಬೆ ತಯಾರಾಗುವಲ್ಲು ಅಂದಿ.
ಏನಂತ ತಂಗಿ? ಹೌದ, ಖರೆ ಐತಿವ.
ನೀ ಗಡಿಗೆ ತಯಾರು ಮಾಡಿದಿ ಇಲ್ಲ ಅಂದಿಲ್ಲ, ಗಡಿಗೆ ತಯಾರು ಮಾಡಿದಿ ಖರೆ, ಗಡಿಗೆ ತಯಾರು ಮಾಡ್ಲಕ್ಕ ಮಣ್ಣು ಒಯ್ಲಕ್ಕ ಬಂದಿದಿ ಎಲ್ಲಿಂದ?
ಹೌದ? ಹಾ, ಎಲ್ಲಿದ್ರಿ ನಮ್ಮ?
ನನ್ನ ತ್ಯಾಕ ಬಂದದಿ, ನಾ ಮಣ್ಣು ಕೊಟ್ಟಾಗ ನಿನಗ ನಿನ್ನ ಕೈಯಾಗ ಗೊಂಬೆ ತಯಾರಾಗ್ಯಾವ.
ಹೌದು ಹೌದು ಯವ್ವ, ಹೌದಲ್ಲ?
ಆ ಅದಕ್ಕೆ ಈಗೇನು ಹೇಳತ್ಯಾರು?
ಏನಂತ ಹೇಳ್ತಾರ್ರಿ?
ಪರಮಾತ್ಮ ತಾ ಕೂತ ಭುವನೇಶ್ವರಿ ಕಡೆ ಬಾ,
ಹೇಳತಾನೋ ಏನಂತ ಹೇಳ್ತಾನ್ರಿ?
ಏ ಎದುರಿಗೆ ನಿತ್ತ ಮಣ್ಣ ಬೇಡನ ಆಕಿಯ ಕೈಯಾಗ,
ಯಾಗ ಆ
ನೀನು ಮಣ್ಣ ಕೊಟ್ಟ ಗೊಂಬೆ ಮಾಡಿ ಇಡುವೆ ಇನ ಮ್ಯಾಗ.
ರಾಗ ಆ
ಆಗ ಭುವನೇಶ್ವರಿ ಒಂದ ಮಾತ ಹೇಳ್ಯಾಳೋ ಇವಾಗ,
ಅವಾಗ ಆ
ಏ ಮಣ್ಣ ನಿನಗ ಕೊಡ್ತನ ಕರೆ ವಚನ ಒಂದ ಕೊಡಬೇಕ ನನಗ.
ಬೇಗೋ ಹೌದಲ್ಲ?
ಏ ನಿನಗೆ ಹೆಂಗ ಮಣ್ಣ ಒಯ್ಲಕ್ಕ ಬಂದಿ ಅಂದ, ಒಳ್ಳೆ ನಿನಗೆ ನನ್ನ ಮಣ್ಣ ನನಗ ಕೊಡಬೇಕು.
ನಿಂದಾಗ ಕೊಡಬೇಕು ಆಗೆ ಆಗ ಗಾಗೆ ಆಗ ಆಗೆ ಆ
ನನ್ನ ಮಣ್ಣ ಹೋದ ಬಳಕ ನೀನೇ ತಂದ ಕೊಡ್ತು ನಾನು
ಹಂಗ ಏನ್ ಮಾಡ್ತಾನ್ರಿ?
ಏ ಮೊದಲ ವಚನ ಕೊಡಬೇಕಪ್ಪ ನನ್ನ ಕೈಯಾಗ.
ಕೈಯಾಗ ಆ
ನೀನು ವಚನ ಕೊಟ್ಟ ಮಣ್ಣ ಕೊಡ್ತೀನಂದ್ಳು ಆವಾಗ.
ವಾಗ ಆ
ಗೊಂಬೆ ತಯಾರು ಮಾಡ್ಲಕ್ ತಾಯಿ ಮಣ್ಣ ಕೊಟ್ಟಾಳೋ ನಿನಗ.
ವಾಗ ಆ
ಏ ಅದೇ ಮಣ್ಣ ಒಯ್ದ ಬಳಕ ಗೊಂಬೆ ತಯಾರಾಗ್ಯಾವಾಗ.
ಆಗ ಹೌದವ.
ಇನ್ನ ಹೆಣ್ಣ ಗೊಂಬೆ ಎತ್ತ ಅಂದಿ ಕೇಳಿ ಯಾವ ಅದು ಹಣ್ಣ ಒಂದ ತಿಂದೈತಂದಿ ಕೈಲಾಸದೊಳಗ.
ಅವಾಗ ಒಳಗ ಆಗೆ ಆಗ ಗಾಗೆ ಆಗ
ಹೆಣ್ಣ ಗೊಂಬೆ ಕೊತ್ತಗೊಂಡ ಹಣ್ಣ ತಿಂದ ಬಳಿಕ
ಆಗ ಏನಾಯ್ತು ತಂಗಿ?
ಅದಕ್ಕ ಮುಡ್ಚೆಟ್ಟಾಗ್ತೈತಿ ಅಂದಿ ತಮ್ಮ ಹೆಣ್ಣ ಮಕ್ಕಳಿಗ.
ಗಾ ಆ
ನನಗ ಜರ ಸಂಶಯ ಬರ್ತದ್ರಪ್ಪ ಮಾತಿನ ಒಳಗ.
ಒಳಗ ಆ
ಇದು ಮೈಲಿಗೆ ಮುಡ್ಚೆಟ್ ಹೆಣ್ಣ ಮಕ್ಕಳಿಗೆ ಎದ್ದೆದೆಲ್ಲಾಗ.
ಗಾ ಆ
ಏ ಹೆಣ್ಣ ಮಕ್ಕಳಿಗೆ ಎದ್ದಿದ್ದಿಲ್ಲ ಪ್ರಥಮದೊಳಗ ಇಂದ್ರದೇವ್ಗ.
ಅಯೋಗ ಏನಾಗಿತ್ರಿ?
ಏ ಬಗಲಾಗ ಮಾತ್ರ ಹೋಗತ್ತಿತ್ತು ನಿಮ್ಮ ಅಪ್ಪ, ತಮ್ಮ ಕೌಂದಿ ಕಟ್ಕೊಂಡು ತಿರುಗತ್ತಿದ್ದು ತನ್ನ ಬಗಲಾಗ.
ಅಪ್ಪಾಗ ಮಗಲಾಗ ಆಗೆ ಆಗ ಗಾಗೆ ಆಗ
ಹೆಣ್ಣ ಹಣ್ಣ ತಿಂದ ಬಳಕ ಮುಡುಚಟ್ಟ ಚಾಲು ಆಯ್ತು.
ಆಯ್ತು. ಹೌದ್ರಲ್ಲ.
ನಿಮ್ಮ ಇಂದ್ರ ಯಾವ ಹಣ್ಣ ತಿಂದಿದ ಹೇಳಪ್ಪ ನನಗ.
ನನಗ ಆ
ಆ ಹಣ್ಣಿನ ಹೆಸರ ಹೇಳಬೇಕು ಸಲಗರ ಊರಾಗ.
ರಾಗ ಆ
ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿನ ಅಪ್ಪನ ಜಾತ್ರೆಯಾಗ.
ಜಾಗ ಆ
ಏ ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಹೇಳತಿ.
ಹೇಳತೇದೆ ಏನಂತ ಹೇಳ್ತಾನ್ರಿ?
ಏ ಸೂರ್ಯ ಇದ್ದಂಗಿರ್ತಾನಂದಿ ಪರಮಾತ್ಮ, ತಮ್ಮ ಕೊಡದಾಗೆಲ್ಲ ಸೂರ್ಯ ಕಾಣ್ತಾನಂದಿ ಜಗದಾಗ.
ಮಗ ಅಂದು ಆದಾಗ ಆಗೆ ಆಗ ಗಾಗೆ ಆಗ
ಕೊಡದ ಒಳಗ ಎಲ್ಲ ಕೊಡದಾಗ ಸೂರ್ಯ ಕಾಣ್ತಾನಂದಿ ನಾನು.
ಅನಾಗ ಹೇಳ್ಯಾನೆವ.
ಏ ಮೊದಲ ಕೊಡಬೇಕ ಸೂರ್ಯ ಕಾಣ್ತಾನ ಆಮ್ಯಾಗ.
ಆ
ನನ್ನ ಶರೀರ ಅನ್ನುವಂತ ಕೊಡ ಬೇಕು ಜಗದಾಗ.
ಆ
ಆ ಕೊಡದ ಒಳಗ ಜ್ಞಾನ ನೀರ ಇರಬೇಕು ಆಗ.
ಆಗ
ಏನ್ ಹೇಳ್ತಾರಿಪ್ಪ?
ಆ ಏನಂತ ಹೇಳ್ತಾನ?
ಪರಮಾತ್ಮ ಹೆಂಗದಾನತ್ತ?
ಹೌದ.
ಸಾವಿರ ಕೊಡದಾಗೆಲ್ಲ ಸೂರ್ಯದೇವ ಕಾಣ್ತಾನೋ.
ಹೌದು.
ಆ.